ನಮಸ್ಕಾರ ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯನವರು ಈ ಬಾರಿ ಹೇಗಾದ್ರೂ ಮಾಡಿ ಶತಾಯಗತಾಯ ಮೈಸೂರು ಕೊಡಗು ಕ್ಷೇತ್ರವನ್ನು ಕೈವಶ ಮಾಡ್ಕೊಳ್ಳೇಬೇಕು ಅನ್ನೋ ಜಿದ್ದಿಗೆ ಬಿದ್ದ ಹಾಗಿದೆ. ಈಗ ಆಲ್ರೆಡಿ ಒಂದ್ ರೌಂಡ್ ಸಿದ್ದರಾಮಯ್ಯ ಅವರು ಮೈಸೂರು ಕೊಡಗು ಪ್ರವಾಸ ಮಾಡಿದ್ದಾರೆ. ಕ್ಷೇತ್ರ ಹೇಗಾದ್ರೂ ಮಾಡಿ ಕೈವಶ ಪಡಿಸ್ಕೋಬೇಕು ಅಂತ ರಣತಂತ್ರನು ಹೆಣೆದಿದ್ದಾರೆ. ಈಗ ಎರಡನೇ ರೌಂಡು. ಈಗ ಸಿದ್ದರಾಮಯ್ಯ ಅವರು ಗಾಳ ಹಾಕಿರೋದು ಬಿಜೆಪಿಯ ಹಾಲಿ ಸಂಸದರಿಗೆ. ಆಲ್ಮೋಸ್ಟ್ ಆಲ್ ಮಾತುಕತೆ ಫೈನಲ್ ಆಗಿದೆ. ಅವರು ಇನ್ನೇನು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬರಲಿದ್ದಾರೆ. ಅದು ಏನು ಸಿದ್ದರಾಮಯ್ಯ ಅವರು ಮೈಸೂರು ಭೇಟಿ ನೀಡಲಿದ್ದಾರೆ ಒಂದನೇ ತಾರೀಕು. ಅವತ್ತೇ ಆ ಹಾಲಿ ಸಂಸದರ ಮನೆಗೂ ಹೋಗ್ತಾರೆ, ಅವರ ಮನವೊಲಿಸಿ ಕಾಂಗ್ರೆಸ್ಗೆ ತರಲಿದ್ದಾರೆ. ಯಾರ ಹಾಲಿ ಸಂಸದರು, ಅವರ ಮೇಲೆ ಸಿದ್ದರಾಮಯ್ಯ ಅವರಿಗೆ ಇಷ್ಟೊಂದು ಇಂಟ್ರೆಸ್ಟ್ ಯಾಕೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯ ಅವರು ಏಪ್ರಿಲ್ ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಮತ್ತೊಮ್ಮೆ ಮೈಸೂರಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ತಮ್ಮ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಲಿದ್ದಾರೆ. ಇದರ ಜೊತೆ ಜೊತೆಗೆ ಅದೊಂದು ತಂತ್ರನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೇವಲ ಪ್ರಚಾರಕ್ಕೋಸ್ಕರ ಅವರು ಮೈಸೂರಿಗೆ ಹೋಗ್ತಾ ಇಲ್ಲ. ಎಂ ಲಕ್ಷ್ಮಣ್ ಅವರು ಮೈಸೂರು ಕೊಡಗು ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಆ ಸಂದರ್ಭದಲ್ಲೂ ಸಹ ಅಭ್ಯರ್ಥಿಗೆ ಸಿಎಂ ಸಿದ್ದರಾಮಯ್ಯ ಅವರು ಸಾಥ್ ಕೊಡಲಿದ್ದಾರೆ. ಇದೆಲ್ಲದರ ಮಧ್ಯೆ ಮತ್ತೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗಲಿದೆ. ಅದೇನಪ್ಪಾ ಅಂದ್ರೆ, ಬಿಜೆಪಿಯ ಹಾಲಿ ಸಂಸದರಾಗಿರ್ತಕ್ಕಂತ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟು ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವ ಎಲ್ಲ ಸಾಧ್ಯತೆಗಳು ಇದಾವೆ. ಮೈಸೂರು ಕೊಡಗು ಕ್ಷೇತ್ರವನ್ನು ಸಿದ್ದರಾಮಯ್ಯ ಅವರು ಈ ಬಾರಿ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡಿದ್ದಾರೆ. ಈಗ ಆಲ್ರೆಡಿ ಅವರೇ ಮುಖ್ಯಮಂತ್ರಿಯಾಗಿದ್ದಾಗ ಒಮ್ಮೆ ಈ ಕ್ಷೇತ್ರನ ಸೋತಿದ್ದಾರೆ. ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಮೈತ್ರಿ ಸರ್ಕಾರ ಇದ್ದಾಗಲೂ ಸಹ ಈ ಕ್ಷೇತ್ರನ ಕಳ್ಕೊಂಡಿದ್ರು. ಈ ಬಾರಿ ಮತ್ತೆ ಏನಾದ್ರೂ ಸೋಲಾದ್ರೆ ಅದು ಹ್ಯಾಟ್ರಿಕ್ ಸೋಲಾಗಲಿದೆ ಸಿದ್ದರಾಮಯ್ಯ ಅವರಿಗೆ. ಈ ಎಲ್ಲವನ್ನು ಮನಗಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಈ ಬಾರಿ ಹೇಗಾದ್ರೂ ಮಾಡಿ ಮೈಸೂರು ಕೊಡಗು ಕ್ಷೇತ್ರವನ್ನು ಗೆದ್ದು ಬೀಗಿ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನು ತೋರಿಸ್ಬೇಕು. ಸರ್ಕಾರದಲ್ಲಿ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ಇದು ಅನಿವಾರ್ಯ ಕೂಡ. ಇದೇ ಮೈಸೂರು ಭೇಟೆ ವೇಳೆ ಅವರು ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟು ಕಾಂಗ್ರೆಸ್ಗೆ ಸೆಳೀತಾರೆ. ಶ್ರೀನಿವಾಸ್ ಅವರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂತೇಳಿ ನಿವೃತ್ತಿಯಾಗಿದ್ದಾರೆ. ಇದೇ ಸಂದರ್ಭನ ಬಳಸಿಕೊಂಡು ಅವರಿಗೆ ಶುಭಾಶಯ ಕೋರೋ ನೆಪದಲ್ಲಿ ಅವರಿಗೆ ಗಾಳ ಹಾಕಿ ಕಾಂಗ್ರೆಸ್ಗೆ ಕರೆತರೋದು ಸಿದ್ದರಾಮಯ್ಯ ಅವರ ಪ್ಲಾನ್. ಚಾಮರಾಜನಗರ ಕ್ಷೇತ್ರದಲ್ಲೂ ಮೈಸೂರು ಕೊಡಗು ಕ್ಷೇತ್ರದಲ್ಲೂ ಈ ಎರಡೂ ಕ್ಷೇತ್ರಗಳಲ್ಲೂ ತಮ್ಮ ಅಭ್ಯರ್ಥಿಗೆ ಶ್ರೀನಿವಾಸ್ ಪ್ರಸಾದ್ ಅವರು ಬೆಂಬಲ ಕೊಡಬೇಕು ಅಂತ ಸಿದ್ದರಾಮಯ್ಯ ಅವರು ಕೇಳಿಕೊಳ್ಳಲಿದ್ದಾರೆ. ಈಗ ಆಲ್ರೆಡಿ ಒಂದು ರೌಂಡ್ ಆಪರೇಷನ್ ಹಸ್ತ ಶುರು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಈಗ ಅದನ್ನ ಚಾಮರಾಜನಗರ ಕ್ಷೇತ್ರಕ್ಕೂ ಸಹ ವಿಸ್ತರಿಸಿದ್ದಾರೆ. ಈ ಎರಡನೇ ಸುತ್ತಿನ ಆಪರೇಷನ್ ನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನ ಮಾಜಿ ಹಾಲಿ ಕಾರ್ಪೊರೇಟರ್ಗಳು, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಗೆದ್ದಂತ ಅಥವಾ ಸೋತಂತ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರು ಅವರೆಲ್ಲರನ್ನು ಸಹ ಈಗ ಕಾಂಗ್ರೆಸ್ಗೆ ಸೇರಿಸಿಕೊಳ್ಳುವ ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಶ್ರೀನಿವಾಸ್ ಪ್ರಸಾದ್ ಅವರ ಸಹೋದರಿಯ ಪುತ್ರ ಧೀರಜ್ ಪ್ರಸಾದ್ ಅವರು ಆಲ್ರೆಡಿ ಕಾಂಗ್ರೆಸ್ನ ಸೇರಿಯಾಗಿದೆ. ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿದಿರ್ತಕ್ಕಂಥ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲ ಏನಾದರೂ ಕಾಂಗ್ರೆಸ್ಗೆ ಸಿಕ್ಕರೆ ಅಲ್ಲಿ ಸುನಿಲ್ ಬೋಸ್ ಅವರ ಗೆಲುವಿಗೆ ಅನುಕೂಲ ಆಗುತ್ತೆ ಅನ್ನೋದು ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವ ಲೆಕ್ಕಾಚಾರ. ಸೋಮವಾರ ಸಿದ್ದರಾಮಯ್ಯ ಅವರು ಮೈಸೂರಿಗೆ ಬರ್ತಾರೆ. ವರುಣ ಕ್ಷೇತ್ರ ಮತ್ತು ನರಸೀಪುರ ಕ್ಷೇತ್ರಗಳಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾರೆ. ಅಲ್ಲಿಂದ ಪುನಃ ಮತ್ತೆ ಮೈಸೂರಿಗೆ ವಾಪಸ್ ಬರ್ತಾರೆ. ಏಪ್ರಿಲ್ ಎರಡನೇ ತಾರೀಕು ಸಿದ್ದರಾಮಯ್ಯ ಅವರು ಮೈಸೂರಲ್ಲಿ ಸಭೆ ಮಾಡ್ತಾರೆ. ಸಭೆ ಮಾಡಾದ್ಮೇಲೆ ಏಪ್ರಿಲ್ ಎರಡನೇ ತಾರೀಕು ದಿನಪೂರ್ತಿ ಪ್ರಚಾರ ಮಾಡ್ತಾರೆ. ಸಂಜೆಯ ವೇಳೆಗೆ ಶ್ರೀನಿವಾಸ್ ಪ್ರಸಾದ್ ಅವರ ಜಯಲಕ್ಷ್ಮೀಪುರಂನಲ್ಲಿರ್ತಕ್ಕಂತಹ ಅವರ ಮನೆಗೆ ಭೇಟಿ ಕೊಟ್ಟು ಮಾತಾಡಲಿದ್ದಾರೆ ಮತ್ತು ಇದೇ ಸಂದರ್ಭದಲ್ಲಿ ಅವರನ್ನು ಕಾಂಗ್ರೆಸ್ಗೆ ಆಹ್ವಾನಿಸಲಿದ್ದಾರೆ. ಸ್ನೇಹಿತರೆ, ನೀವು ನೆನ್ಪಿಟ್ಕೊಳ್ಳಿ, ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಹಾಲಿ ಸಚಿವರು ಎಚ್ ಸಿ ಮಹದೇವಪ್ಪ ಅವರು ಈಗ ತಮ್ಮ ಮಗ ಸುನೀಲ್ ಬೋಸ್ಗೆ ಟಿಕೆಟ್ ಕೊಡಿಸಿದ್ದಾರೆ ಚಾಮರಾಜನಗರದಿಂದ. ಖುದ್ದು ಎಚ್ ಸಿ ಮಹಾದೇವಪ್ಪ ಅವರೇ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟು ತಮ್ಮ ಮಗನಿಗೆ ಬೆಂಬಲ ಕೊಡಿ ಅಂತ ಮನವಿ ಮಾಡಿದ್ದಾರೆ. ಸ್ವತಃ ಅಭ್ಯರ್ಥಿ ಸುನೀಲ್ ಬೋಸ್ ಅವರು ಸಹ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಆಶೀರ್ವಾದ ಪಡೆದಿದ್ದಾರೆ. ಚಾಮರಾಜನಗರಕ್ಕೆ ಬಿಜೆಪಿಯಿಂದ ಅಭ್ಯರ್ಥಿ ಬಾಲರಾಜ್ ಅವರು ತಮ್ಮನ್ನು ವಿಶ್ವಾಸಕ್ಕೆ ಬಿಜೆಪಿ ತೆಗೆದುಕೊಂಡಿಲ್ಲ, ಏಕಾಏಕಿ ಅಭ್ಯರ್ಥಿನ ಅನೌನ್ಸ್ ಮಾಡಿದೆ ಅನ್ನೋ ಸಿಟ್ಟು ಶ್ರೀನಿವಾಸ್ ಪ್ರಸಾದ್ಗೆ ಇದೆ. ಇದನ್ನೇ ಈಗ ಸಿದ್ದರಾಮಯ್ಯ ಅವರು, ಸುನಿಲ್ ಬೋಸ್ ಅವರು ಮತ್ತು ಎಚ್ ಸಿ ಮಹಾದೇವಪ್ಪ ಅವರು ಎನ್ಕ್ಯಾಶ್ ಮಾಡ್ಕೊಳ್ಳೋದಿಕ್ಕೆ ಹೊರಟಿದ್ದಾರೆ. ಎಚ್ ಸಿ ಮಹಾದೇವಪ್ಪ ಅವರ ಮಗ ಸುನಿಲ್ ಬೋಸ್ರ ಗೆಲುವು ಸಹ ಸಿದ್ದರಾಮಯ್ಯ ಅವರಿಗೆ ಅನಿವಾರ್ಯ. ಯಾಕೆ ಅಂದ್ರೆ ಎಚ್ ಸಿ ಮಹಾದೇವಪ್ಪ ಅವರು ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸ್ಕೊಳ್ತಾರೆ. ಚಾಮರಾಜನಗರ ಕ್ಷೇತ್ರ ಮತ್ತು ಕೊಡಗು ಮೈಸೂರು ಕ್ಷೇತ್ರನೇನಾದ್ರೂ ಕಾಂಗ್ರೆಸ್ ಗೆದ್ರೆ ಇದು ಸಿದ್ದರಾಮಯ್ಯ ಅವರಿಗೆ ಆನೆ ಬಲ ತಂದ್ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾಂಗ್ರೆಸ್ನವರು ಚಾಮರಾಜನಗರ ಕ್ಷೇತ್ರಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇರೋದು ಯಾಕಪ್ಪ ಅಂದ್ರೆ, ಕಳೆದ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವರು ಇಲ್ಲಿಂದ ಕೇವಲ ಒಂದೂವರೆ ಸಾವಿರ ಮತಗಳ ಅಂತರದಿಂದ ಮಾತ್ರ ಗೆದ್ದಿದ್ರು. ಕಾಂಗ್ರೆಸ್ನ ಧ್ರುವ ನಾರಾಯಣ್ ಅವರು ಶ್ರೀನಿವಾಸ್ ಪ್ರಸಾದ್ಗೆ ಸಿಕ್ಕಾಪಟ್ಟೆ ಫೈಟ್ ಕೊಟ್ಟಿದ್ರು. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪ್ರಬಲವಾಗಿದೆ. ಈಗ ಅದು ಎಚ್ ಸಿ ಮಹಾದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಅನುಕೂಲ ವಾತಾವರಣನೇ ಇದೆ. ಈ ಎಲ್ಲ ಲೆಕ್ಕಾಚಾರಗಳಿರೋದ್ರಿಂದ ಕಾಂಗ್ರೆಸ್ ಈ ಬಾರಿ ಶತಾಯಗತಾಯ ಚಾಮರಾಜನಗರವನ್ನು ವಶಪಡಿಸಿಕೊಳ್ಳಲೇಬೇಕು ಅಂತ ರಣತಂತ್ರ ರೂಪಿಸಿದೆ. ಈ ಹಿಂದೆ ಸಹ ಎಚ್ ಸಿ ಮಹಾದೇವಪ್ಪ ಅವರು ತಮ್ಮ ಮಗನನ್ನು ರಾಜಕೀಯಕ್ಕೆ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹಲವು ಬಾರಿ ಪ್ರಯತ್ನ ಮಾಡಿದ್ರು. ಅದು ಈಗ ಸಾಧ್ಯ ಆಗಿದೆ, ಕಾಲ ಕೂಡಿ ಬಂದಿದೆ. ಈ ಚಾಮರಾಜನಗರ ಎಂಪಿ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ಏಳರಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಒಂದರಲ್ಲಿ ಜೆಡಿಎಸ್ ಗೆದ್ದಿದೆ. ಬಿಜೆಪಿ ಒಂದು ಸೀಟನ್ನು ಗೆದ್ದಿಲ್ಲ. ಒಂದೇ ಒಂದನ್ನ ಜೆಡಿಎಸ್ ಗೆದ್ದಿದೆ, ಅದು ಹನೂರು. ಇಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ನ ಹೈಕಮಾಂಡ್ ನವರು ಹೇಳಿದ್ದು, ಮಹಾದೇವಪ್ಪನವರೇ ನೀವೇನಿಲ್ಲಿ ಆರಾಮಾಗಿ ಗೆದ್ದು ಬಿಡ್ಬೋದು. ಆದ್ರೆ ಮಹಾದೇವಪ್ಪ ಅವರು ಇದಕ್ಕೆ ಒಪ್ಪಲಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಪ್ರಭಾವಿ ಸಚಿವರಾಗಿದ್ದಾರೆ, ಅಧಿಕಾರ ಇದೆ, ಎಂಪಿ ಆಗಿ ಪಾರ್ಲಿಮೆಂಟ್ ಅಲ್ಲಿ ಕೂತು ಮಾಡೋದಾದ್ರೂ ಏನು? ಪ್ರಪ್ರಥಮ ಬಾರಿಗೆ ಸಚಿವರು ಸ್ಪರ್ಧೆ ಮಾಡಬೇಕು ಅನ್ನೋ ವಿಚಾರ ಬಂದಾಗ ಬಂಡೆದ್ದವರು ಸತೀಶ್ ಜಾರಕಿಹೊಳಿ. ಅವರ ನಂತರ ಎಚ್ ಸಿ ಮಹಾದೇವಪ್ಪ ಸಹ ನಾನು ಸ್ಪರ್ಧೆ ಮಾಡಲ್ಲ ಅಂತ ಬಹಿರಂಗವಾಗಿ ಹೇಳಿದ್ರು. ಈ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಶಿವಕುಮಾರ್ ಅವರು ಸಚಿವರು ಸ್ಪರ್ಧೆ ಮಾಡ್ಲಿ ಅಂತ ಒತ್ತಡ ಹೇರ್ತಾ ಇದ್ದಾರಲ್ಲ, ಅವರೇ ಯಾಕೆ ಸ್ಪರ್ಧೆ ಮಾಡಬಾರ್ದು ಅನ್ನುವಂತ ಪ್ರಶ್ನೆಗಳನ್ನು ಸಹ ಕೇಳಿದ್ರು. ಕೊನೆಗೆ ತಮ್ಮ ಮಗನಿಗೆ ಟಿಕೆಟ್ ಕೊಡಿಸುವಲ್ಲಿ ಎಚ್ ಸಿ ಮಹಾದೇವಪ್ಪ ಸಫಲರಾಗಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಕಡೆ ಕ್ಷಣದವರೆಗೂ ಎಚ್ ಸಿ ಮಹಾದೇವಪ್ಪನವರ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತು, ನೀವೇ ನಿಲ್ಲಿ ಅಂತ. ಹಾಗಾಗಿ ಈ ಕ್ಷೇತ್ರದ ಟಿಕೆಟ್ ನ ಬಹಳ ಸಮಯ ಹೋಲ್ಡ್ ನಲ್ಲಿ ಇಟ್ಟಿದ್ರು. ಆದ್ರೆ ಎಚ್ ಸಿ ಮಹಾದೇವಪ್ಪ ಅವರು ಹೈಕಮಾಂಡ್ ನ ಪ್ರಯತ್ನಕ್ಕೆ ಸೊಪ್ಪಾಕ್ಲಿಲ್ಲ. ಕಡೆಗೂ ಅವರು ಅವರ ಮಗನಿಗೆ ಟಿಕೆಟ್ ಕೊಡ್ಬೇಕಾಯ್ತು. ಕಾಂಗ್ರೆಸ್ನಲ್ಲೂ ಸಹ ಎರಡು ಬಣಗಳಿದಾವೆ. ಒಂದು ಧ್ರುವ ನಾರಾಯಣ್ ಅವರ ಬಣ, ಇನ್ನೊಂದು ಎಚ್ ಸಿ ಮಹಾದೇವಪ್ಪ ಅವರ ಬಣ. ಧ್ರುವ ನಾರಾಯಣ್ ಬೆಂಬಲಿಗರು ಸುನಿಲ್ ಬೋಸ್ ಕಣಕ್ಕಿಳಿಯೋದು ಸುತಾರಾಮ್ ಇಷ್ಟ ಇಲ್ಲ, ಅವರನ್ನು ವಿರೋಧ ಮಾಡ್ತಾ ಇದ್ದಾರೆ. ಇನ್ನು ಧ್ರುವ ನಾರಾಯಣ್ ಅವರ ಮಗ ದರ್ಶನ್ ಅವರು ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ ಕಾದು ನೋಡ್ಬೇಕು. ತಮ್ಮ ಮಗನ ಗೆಲುವನ್ನು ಸುನಿಶ್ಚಿತ ಮಾಡಿಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಬಿಜೆಪಿಯ ಹಾಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿ ನೀಡಿ ನಿಮ್ಮ ಬೆಂಬಲ ನಮಗೆ ಬೇಕು ಅಂತ ಕೋರಿದ್ದಾರೆ. ಕೊಳ್ಳೇಗಾಲ ಮತ್ತು ನಂಜನಗೂಡಲ್ಲಂತೂ ಧ್ರುವ ನಾರಾಯಣ್ ಅವರ ಬೆಂಬಲಿಗರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ, ಅಲ್ಲಿ ಒಳೇಟು ಬೀಳ್ಬೋದು ಅಂತ ಎಚ್ ಸಿ ಮಹಾದೇವಪ್ಪ ಅವರಿಗೆ ಗೊತ್ತು. ಶ್ರೀನಿವಾಸ್ ಪ್ರಸಾದ್ ಅವರು ಸಪೋರ್ಟ್ ತಗೊಳ್ಳೋದ್ರಿಂದ ಧ್ರುವನಾರಾಯಣ್ ಅವರ ಬೆಂಬಲಿಗರಿಂದ ಆಗ್ತಕ್ಕಂತ ಲಾಸ್ ನ ಮ್ಯಾನೇಜ್ ಮಾಡಬಹುದು ಅನ್ನೋದು ಇವರ ಲೆಕ್ಕಾಚಾರ. ಬಹುಶಃ ಎಚ್ ಸಿ ಮಹಾದೇವಪ್ಪ ಅವರೇ ಸ್ವತಃ ನಿಂತಿದ್ರೆ ಗೆಲುವು ಸುನಿಶ್ಚಿತವಾಗ್ತಿತ್ತೇನೋ. ಧ್ರುವನಾರಾಯಣ್ ಬೆಂಬಲಿಗರ ಓಟ್ ಏನಾದ್ರು ಸ್ಪ್ಲಿಟ್ ಆದ್ರೆ ಅದು ಹೋಗೋದು ಬಿಜೆಪಿಗೆ. ಹಾಗಾಗಿ ಇದು ಸಂಪೂರ್ಣ ಲಾಸ್ ಆಗೋದು ಕಾಂಗ್ರೆಸ್ ಪಕ್ಷಕ್ಕೆ. ಈ ಎಲ್ಲ ಒಳಸುಳಿಗಳನ್ನು ಅರಿತಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಈಗ ಏನಾದ್ರೂ ಮಾಡಿ ಶ್ರೀನಿವಾಸ್ ಪ್ರಸಾದ್ರ ಬೆಂಬಲ ಪಡಿಲೇಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದಿಷ್ಟು ಶ್ರೀನಿವಾಸ್ ಪ್ರಸಾದ್ ಅವರನ್ನು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಸೆಳೆಯೋದಕ್ಕೆ ಮಾಡ್ತಾ ಇರೋ ಪ್ರಯತ್ನ. ಇದು ಎಷ್ಟರ ಮಟ್ಟಿಗೆ ಈಡೇರುತ್ತೆ? ನಿಜಕ್ಕೂ ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ಗೆ ಬರ್ತಾರಾ ಅಥವಾ ತಮ್ಮ ಕುಟುಂಬದವರೆಲ್ಲರನ್ನು ಕಾಂಗ್ರೆಸ್ಗೆ ಕಳಿಸಿ ಚಾಣಕ್ಯ ನಡೆ ಅನುಸರಿಸ್ತಾರಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.